ನನ್ಗೆ ಪರ್ಸನಲಿ ಸ್ಯಾರಿ ತುಂಬಾ ಇಷ್ಟ ಆಗಿದೆ ಆಗಿದೆ. So yellow and black silk saree colour ಯಾರಿಗೆ ಅನ್ಬೋದು. ಪೈಠಣಿ ಸ್ಯಾರೀಸ್ ಅಲ್ಲಿ ಒಳ್ಳೆ ಸಾಫ್ಟ್ ಇಮಿಟೇಷನ್ ಸ್ಯಾರಿ ಇದು. ಎಲ್ರಿಗೂ ನಮಸ್ಕಾರ. ಮೊನ್ನೆ ನಾವು ವಿಡಿಯೋ ಹಾಕಿದ್ವಿ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು ಸ್ಯಾರೀಸ್ದು. ತುಂಬಾ ಆಗ್ಲೇ ಆಲ್ಮೋಸ್ಟ್ ಎಲ್ಲ ಔಟ್ ಆಫ್ ಸ್ಟಾಕ್ ಆಗೋಯ್ತು. ಕೆಲವು ನ್ಯೂ ಸ್ಟಾಕ್ ಬಂದಿದೆ. ಮೊನ್ನೆ ಹಾಕಿದ್ದ ವಿಡಿಯೋಲಿ ಈ ಆರೆಂಜ್ ವಿತ್ ಬ್ಲ್ಯಾಕ್ ಸ್ಯಾರಿ ಏನಿದೆ, ತುಂಬಾ ಜನ ಮೆಸೇಜ್ ಮಾಡಿದ್ರು ಪರ್ಚೇಸ್ ಮಾಡಕ್ಕೆ. ಒನ್ ಥಿಂಗ್ ಹೇಳಕ್ ಇಷ್ಟಪಡ್ತೀನಿ, ನನ್ಗೆ ದಿನ್ ಒಂದ್ ಒನ್ ಅವರ್ ಅಲ್ಲಿ ಒಂದ್ ಇನ್ನೂರ್ ಮುನ್ನೂರ್ ಮೆಸೇಜಸ್ ಬರ್ತಾ ಇದೆ. ಆ, ಎಲ್ಲಾ ತರ ಕ್ವರೀಸ್ಗೂ ರೆಸ್ಪಾಂಡ್ ಮಾಡ್ತಿದ್ದೀನಿ. ಆದ್ರೆ ನಿಮ್ ಹತ್ರ ಇರೋ ಸ್ಟಾಕ್ ಎಲ್ಲ ಕಳ್ಸಿ ನಾವ್ ಸೆಲೆಕ್ಟ್ ಮಾಡ್ತೀವಿ ಅನ್ನೋರ್ಗೆ ನಾನು ಏನು ಕಳ್ಸಕ್ ಆಗ್ತಿಲ್ಲ. ಅದಕ್ಕೆ ಮತ್ತೆ ಮತ್ತೆ ವಿಡಿಯೋ ಮಾಡ್ತಾ ಇದೀನಿ, ಹೊಸ ಸ್ಟಾಕು ಹಳೆ ಸ್ಟಾಕ್ ಎಲ್ಲ ಸೇರಿಸಿ. ವಿಡಿಯೋ ನೋಡಿ, ಯಾವ ಸೀರೆ ಇಷ್ಟ ಆಗತ್ತೆ ಬೇರೆಯವರೆಲ್ಲ ಮಾಡೋ ತರ ಸ್ಕ್ರೀನ್ ಶಾಟ್ ಕಳ್ಸಿದ್ರೆ ನಾನ್ ರೆಸ್ಪಾಂಡ್ ಮಾಡ್ತೀನಿ. ರೀಸ್ಟಾಕ್ ಆಗತ್ತಾ, ಅವೈಲಬಿಲಿಟಿ ಏನಿದೆ ನೋಡ್ಕೊಂಡು ಹೇಳ್ತೀನಿ. ಇದು ಒಂದು ಕಾಂಬಿನೇಷನ್ ಯಾವ್ದು ಒಂದ್ ಮೂವತ್ ನಲ್ವತ್ ಸೀರೆ ಹೋಗಿದೆ, ಮೂವತ್ತೈದಾದ್ರೂ ಹೋಗಿದೆ ಇವಾಗವರೆಗೂ. ಇನ್ನೂ ಕ್ವೆರೀಸ್ ಬರ್ತಾನೆ ಇದೆ. ಅದ್ರಲ್ಲೇ ಇದು ಒಂದು ಅಪೋಸಿಟ್ ಕಾಂಬಿನೇಷನ್, ಬ್ಲ್ಯಾಕ್ಗೆ ಆರೆಂಜ್ ಬಂದಿದೆ. ಸೊ ಆಪೋಸಿಟ್ ಕಾಂಬಿನೇಷನ್ ಇದೊಂದ್ ಸೀರೆ ಇದೆ. ಇದು ಸೇಮ್ ರೇಟು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಎಷ್ಟೊಂದ್ ಜನ ಹಬ್ಬ ಬ್ಲ್ಯಾಕ್ ತಗೊಳಕ್ ಆಗಲ್ಲ ವರಮಹಾಲಕ್ಷ್ಮಿಗೆ ಅಂತ ಹೇಳಿದ್ರು. ಸೊ ಅದ್ರಿಂದ ಆದ್ರೆ ಆರೆಂಜ್ ಇಷ್ಟ ಅಂತ. ಸೊ ಇದು ಆರೆಂಜ್ಗೆ ಬಾಟಲ್ ಗ್ರೀನ್. ವಿಡಿಯೋದಲ್ಲಿ ಹೇಗ್ ಕಾಣ್ತಿದೆ ನಂಗೆ ಗೊತ್ತಿಲ್ಲ. ಆರೆಂಜ್ಗೆ ಬಾಟಲ್ ಗ್ರೀನ್ ಇದು ಆ, ಒಳ್ಳೆ combination, no difference with black. ನೋಡಕ್ಕೆ ಸಿಮಿಲರ್ ಅನ್ಸುತ್ತೆ, ಅದೇ ತುಂಬಾ ಹತ್ರದಿಂದ ಇದು ಬಾಟಲ್ ಗ್ರೀನ್. ಇದನ್ನು same rate thousand three hundred. ಇದೊಂದು ಹೊಸ ಕಲರು, ಪಿಸ್ತಾ ಗ್ರೀನ್ಗೆ ವೈನ್, ಪಿಸ್ತಾ ಗ್ರೀನ್ಗೆ ವೈನ್. ಇದನ್ನು ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಇದ್ರಲ್ಲಿ ಇನ್ನೂ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇತ್ತು, ಎಲ್ಲ ಸ್ಟಾಕ್ ಔಟ್ ಆಗಿದೆ. ಮತ್ತೆ ನಾನ್ ಉಟ್ಟಿದ್ ಸೀರೆ ಮೊನ್ನೆ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರು, ಮತ್ತೆ ಅಮ್ಮ ಉಟ್ಟಿದ್ ಸೀರೆ ಕೇಳಿದ್ದಾರೆ. ಅದು ಎಲ್ಲ similar stock out of stock ಆಗಿದೆ, ತರಿಸ್ತಾ ಇದೀವಿ. ಮತ್ತೆ ಇನ್ನೊಂದು ಲಾಸ್ಟ್ ಅಲ್ಲಿ ನಾನು three D pattern Mysore silk saree pure ತೋರಿಸಿದ್ದೆ. ಎಷ್ಟೊಂದ್ ಜನ ಅದನ್ನು ಕೇಳ್ತಿದ್ರೆ, ಅದ್ರಲ್ಲಿ ಕೆಲವು ಇಮಿಟೇಷನ್ಸ್ ತರಿಸ್ದೆ. ಇದ್ ನೋಡಿ, ತ್ರೀ ಡಿ ಪ್ಯಾಟರ್ನ್, ಇದು ತ್ರೀ ಕಲರ್ಸ್ದು ಹೀಗ್ ಬರುತ್ತೆ ಸೀರೆ ಉಟ್ಟಾಗ ಹೀಗೆ ತ್ರೀ ಡಿ ಪ್ಯಾಟರ್ನ್ ಇದು ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಅದ್ರಲ್ಲೇ ಕಲರ್ಸ್ ಇದೆ. ಇದೊಂದ್ ಕಲರು, ಇದು ಆಲ್ಮೋಸ್ಟ್ ಎಲ್ಲಾ ಕಲರು ಸೇಲ್ ಆಗಿ ಇದು ಉಳ್ದಿರೋದ್ ಒಂದ್ ಪೀಸು. ರೀಸ್ಟಾಕ್ ಆದ್ರೆ ನಾನು ಖಂಡಿತ ಒಂದ್ ವಿಡಿಯೋ ಮಾಡಿ ಹಾಕ್ತೀನಿ. ಇದು ತ್ರೀ ಡಿ ಪ್ಯಾಟರ್ನ್, ಮಧ್ಯದಲ್ಲಿ ಡಿಸೈನ್ ಬರುತ್ತೆ. ಇದಕ್ಕೆಲ್ಲಾನು ಪಲ್ಲು ರಿಚ್ ಇರತ್ತೆ, ಮತ್ತೆ ಲೈನ್ ಪಲ್ಲು ಇರತ್ತೆ. ಇದೊಂದ್ ಕಲರು, ಇದು three D pattern. Three D pattern ಅಲ್ಲಿ ಇದ್ೊಂದ್ ಕಲರ್ ಇದೆ. ತುಂಬಾ ರೇರ್ ಕಾಂಬಿನೇಷನ್ ಎಲ್ಲ ಒಂದಕ್ಕಿಂತ ಒಂದ್ ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಬಾರ್ಡರ್, ಪಲ್ಲು ಮಧ್ಯ ಇರೋ ಡಾರ್ಕ್ ಕಲರ್ ಬರುತ್ತೆ, ಬ್ಲೌಸ್ ಕೂಡ ಇದೇ ಕಲರ್ ಬರುತ್ತೆ. ಮತ್ ಇದೊಂದ್ ಕಾಂಬಿನೇಷನ್ ತುಂಬಾ ಜನ ಬ್ಲಾಕ್ ಕೇಳ್ತಾರೆ. ಸೊ ಯೆಲ್ಲೋ ಅಂಡ್ ಬ್ಲಾಕ್, ಇದು ಸ್ವಲ್ಪ ಬ್ರೈಟ್ ಯೆಲ್ಲೋ ಇದೆ, mustard with bright yellow mix black. So ಇದ್ರಲ್ಲಿ ಕೂಡ ಎರಡ್ ಸಾವಿರದ ಮುನ್ನೂರ ಆಗತ್ತೆ. ಬ್ಲಾಕ್ ಬರುತ್ತೆ ಪಲ್ಲು, ಬ್ಲೌಸ್ ಬ್ಲಾಕ್ ಬರುತ್ತೆ. ಇದು ಉಟ್ಟಾಗಂತೂ ತುಂಬಾ ಚೆನ್ನಾಗ್ ಕಾಣುತ್ತೆ. ಅಮ್ಮಂದ್ ಯಾರಾದ್ರೂ ಹಳೆ ವಿಡಿಯೋಸ್ ಫೋಟೋಸ್ ನೋಡಿದ್ರೆ ನಾನು ಮತ್ತೆ ಅಮ್ಮ ಸಿಮಿಲರ್ ಸ್ಯಾರಿ ಮೈಸೂರ್ ಸಿಲ್ಕ್ ಅಲ್ಲಿ ಉಟ್ಟಿದೀವಿ. ಇದೊಂದು half and half pattern which is again a imitation of Mysore silk saree. Half and half ಅಂತ ಹೇಳ್ತೀವಿ ನೋಡಿ. ಸೊ ಇದು ಹೇಗೆ ಅಂದ್ರೆ ಬುಟ್ಟ ಪ್ಯಾಟರ್ನ್ ಇದೆ ಒಂದ್ ಕಡೆ, ಒಂದ್ ಕಡೆ ಮೇ ಬಿ ರಾಯಲ್ ಬ್ಲೂ ಇದೆ. ಇದ್ರಲ್ಲೂ ಎಲ್ಲಾ ಕಲರ್ ಸೇಲ್ ಆಗಿ ಒಂದ್ ಕಲರ್ ಉಳಿದಿದೆ. ರೀಸ್ಟಾಕ್ ಆದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ. ಇದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ, ವೆಯ್ಟ್ ಇದೆ ಸ್ಯಾರಿ. ತ್ರೀ ತೌಸಂಡ್ ರುಪೀಸ್ ಆಗತ್ತೆ ಈ ಸ್ಯಾರಿ. ಇದು ಮೊನ್ನೆ ಒಂದು ಪೋಸ್ಟ್ ಮಾಡಿದ್ವಿ ವಿಡಿಯೋಲಿ ಈ sari, navy blue peacock blue ಏನ್ ಹೇಳ್ತಾರೆ ಅದ್ರ ಕಾಂಬಿನೇಷನ್. ಈ ಸೀರೆ ಕೂಡ ತುಂಬಾ ಸೇಲ್ ಆಯ್ತು, ತುಂಬಾ ಅಂದ್ರೆ ತುಂಬಾ. ಒಂದ್ ಟ್ವೆಂಟಿ ಸ್ಯಾರಿ ಸೇಲ್ ಆಗಿದೆ, ಈಗ ಒಂದೇ ಒಂದ್ ಉಳ್ದಿದೆ. ಇದ್ರಲ್ಲೂ ಎಲ್ಲರೂ ಕಲರ್ಸ್ ಕೇಳ್ತಿದ್ರು. ಇನ್ನೂ ಇದಕ್ಕೆ ಆರ್ಡರ್ಸ್ ಬಂದಿದೆ, ನೇವಿ ಬ್ಲೂಗೆ ಆರ್ಡರ್ಸ್ ಕೊಟ್ಟಿದ್ದಾರೆ, ಪ್ರೀ ಆರ್ಡರ್ ಪೇಮೆಂಟ್ಸ್ ತಗೊಂಡಿದ್ದೀನಿ. ಇನ್ನು ಫ್ರೈಡೇವರೆಗೂ ಟೈಮ್ ತಗೊಂಡಿದ್ದೀನಿ. ಇದೊಂದ್ ಕಲರ್ ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್. ಈಗೇನ್ ತೋರಿಸ್ತಾ ಇದ್ದೀನಿ, ಲೈನ್ಸ್ ಬಾಡಿ ವಿತ್ ಬಾರ್ಡರ್ ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಇದೊಂದು, ಇದು ನಾನ್ ತೋರಿಸಿದ ಫಸ್ಟ್ ಕಾಂಬಿನೇಷನ್ ಅಲ್ಲಿ ಉಲ್ಟಾ, ಪೀಕಾಕ್ ಬ್ಲೂಗೆ ನೇವಿ ಬ್ಲೂ. ಅಂಡ್ ಇನ್ನು ಒಂದ್ ಕಲರ್ ಇದೆ, that is mustard yellow. ಇದೊಳ್ಳೆ ಟ್ರೆಡಿಷನಲ್ ಕಾಂಬಿನೇಷನ್, ಮಸ್ಟರ್ಡ್ ಯೆಲ್ಲೋಗೆ ಬಾಟಲ್ ಗ್ರೀನ್. ಮತ್ತೊಂದ್ sari, plain sari with two blouses, ಒಂದು ಅಟ್ಯಾಚ್ ಬ್ಲೌಸ್, ಇನ್ನೊಂದು ವೈಟ್ ಬ್ಲೌಸ್ ಕೊಡ್ತೀವಿ, ಆಫ್ ವೈಟ್ ಅದು. ಇದರಲ್ಲಿ ರಾಯಲ್ ಬ್ಲೂ ಮೊನ್ನೆ ವಿಡಿಯೋಲಿ ತೋರಿಸಿದ್ವಿ, ರಾಯಲ್ ಬ್ಲೂನು ತರ್ಸಿದ್ವಿ, ಮೂವತ್ ಸ್ಯಾರಿ ಎಲ್ಲ ಸೇಲ್ ಆಯ್ತು, ಒಂದು ಉಳ್ದಿಲ್ಲ ತೋರ್ಸಕ್ಕೂ ವಿಡಿಯೋಲ್ ರೆಫರೆನ್ಸ್ಗೆ. ಆರ್ಡರ್ ಮಾಡಿದೀವಿ, ಪ್ರೀ ಆರ್ಡರ್ ಬೇಸಿಸ್ ಅಲ್ಲಿ ಪೇಮೆಂಟ್ಸ್ ತಗೊಳ್ತಾ ಇದೀನಿ. ಇದು ರೆಡ್, ಯಾರಿಗ್ ರೆಡ್ ಇಷ್ಟ ಆಗತ್ತೆ ಇದು you will love it, ಅಷ್ಟು ಚೆನ್ನಾಗಿದೆ ರೆಡ್. ಇದಕ್ಕೂ ವಿತ್ ಬ್ಲೌಸ್ ಕಳಿಸ್ತೀವಿ, ಸಾವಿರದ ಇನ್ನೂರು ರೂಪಾಯಿ. ಇದು ತೌಸ್ ಸಾವಿರದ ನಾನೂರು ರೂಪಾಯಿ ಆಗತ್ತೆ. ಬಟ್ ಈಗ ಏನು ಆಷಾಢ ನಡೀತಾ ಇದೆ, sale offer and initial stage of YouTube sales ನಂದು, ಅದರಿಂದ ಎಲ್ಲ ಆಫರ್ ಸ್ಯಾರೀಸ್ ಇದೆಲ್ಲ. ನಾನ್ ಆಫರ್ ಸ್ಯಾರೀಸ್ ಎಲ್ಲ ಆಫರ್ ರೇಟ್ ಆಫರ್ ಇದು ಕೊಡ್ತಾ ಇದ್ದೀನಿ.
ಇನ್ನೊಂದು ಕಲರ್ ಉಳಿದಿದೆ, ಏನಂದ್ರೆ ಇದು ಪರ್ಪಲ್ ಅಲ್ಲ, ವೈನು ಅಲ್ಲ, ಸ್ವಲ್ಪ ಡಾರ್ಕ್ ಪರ್ಪಲ್ ಅನ್ಬೋದು. ನೋಡಿ, ಎಲ್ಲರೂ ಇದಕ್ಕೆ ಯಾವ ತರ ಆ, ಏನು ಪಲ್ಲು ಬರತ್ತೆ ಅಂತ ಕೇಳ್ತೀರಾ, ಒಂದು ತೋರಿಸ್ತೀನಿ. ಹೀಗೆ ಲೈನ್ಸ್ ಪಲ್ಲು ಬರತ್ತೆ, ಮತ್ತೆ ಬ್ಲೌಸ್ ಪ್ಲೇನ್ ಬರತ್ತೆ, ಪ್ಲೇನ್ ಬ್ಲೌಸ್ ವಿತ್ ಬಾರ್ಡರ್. ಇದು ಸೆಲ್ಫ್ ಸ್ಯಾರಿ ಆಗಿರೋದ್ರಿಂದ ಸೇಮ್ ಬರುತ್ತೆ. ಅದಲ್ಲದೆ ಆಫ್ ವೈಟ್ ಬ್ಲೌಸ್ ಪೀಸ್ ಕೊಡ್ತೀವಿ ಜೊತೆಗೆ. Another imitation of Mysore silk. ಮೊನ್ನೆ ಎಲ್ಲ ಬೇರೆ ಬೇರೆ ಕಲರ್ಸ್ ತೋರಿಸಿದ್ವಿ, ಆಲ್ಮೋಸ್ಟ್ ಎಲ್ಲ ಸೇಲ್ ಆಯ್ತು, ಮತ್ತೆ ಅದೇ ಕಲರ್ಸ್ ಕೇಳ್ತಿದ್ದಾರೆ. ಇದ್ರಲ್ಲಿ ಸ್ಯಾರೀಸ್ ಡೈಯಿಂಗ್ ಹೋಗಿದೆ. ಈ ಸ್ಯಾರೀಸ್ ಎಲ್ಲ ನೇಯೋದು ಮತ್ತೆ ಡೈ ಹೋಗುತ್ತೆ, ಕಲರೇ ನೇಯಲ್ಲ, ಅದರಿಂದ ಡೈ ಆಗಿದೆ. ಇದೊಂದು ಹೊಸ ಕಾಂಬಿನೇಷನ್ ಬಂದಿದೆ, ಬ್ರೈಟ್ ಎಲ್ಲೋಗೆ ವೈನ್. ನನ್ಗೆ ಪರ್ಸನಲಿ ಸ್ಯಾರಿ ತುಂಬಾ ಇಷ್ಟ ಆಗಿದೆ. ಆ, ಇದು ಬ್ರೈಟ್ ಎಲ್ಲೋ ಅಲ್ಲ, ಇದು ಪ್ರಾಬಬ್ಲಿ ಮ್ಯಾಂಗೋ ಎಲ್ಲೋ ಅಲ್ವಮ್ಮ? ಹಾ, ಮ್ಯಾಂಗೋ ಎಲ್ಲೋಗೆ ವೈನ್ ನೋಡಿ. ಈ ಸೀರೆ ಸಾವಿರದ ಒಂಬೈನೂರು. ಆದ್ರೆ ರೆಸ್ಪಾನ್ಸ್ ಹೇಗ್ ಬರುತ್ತೆ ನೋಡ್ಕೊಂಡು ಇದರಲ್ಲಿ ಸ್ಟಾಕ್ ಮಾರ್ ತರ್ಸೋಣ ಅಂತ ಸದ್ಯಕ್ಕೆ ಒಂದ್ ಸ್ಯಾರಿ ತರ್ಸಿದೀನಿ. ಇದು ಆರೆಂಜ್ ವಿತ್ ವೈನ್ ಇದೆ. ಟೂ ತೌಸಂಡ್ ಸಿಕ್ಸ್ ಫಿಫ್ಟಿ ಆಗತ್ತೆ. ಬಟ್ ಒಳ್ಳೆ ವೇಟ್, ಸಾಫ್ಟ್ನೆಸ್. ಇದ್ರ ಮುಂದೆ ಯಾವ ಮೈಸೂರ್ ಸಿಲ್ಕ್ ಏನು ಕಂಪ್ಯಾರಿಸನ್ ಮಾಡಿದ್ರೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಬಟ್ ಅದು ಉಟ್ಕೊಳ್ಳೋರ್ಗೆನೆ ಕಂಫರ್ಟಬಿಲಿಟಿ ಗೊತ್ತಾಗತ್ತೆ. ಸೊ ಅಫೋರ್ಡ್ ಮಾಡಕ್ ಆಗದೆ ಇರೋರು ಇದ್ರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್. ನನಗಂತೂ ಈ ಸೀರೆ ತುಂಬಾ ಇಷ್ಟ ಆಗಿದೆ. ಇದ್ರಲ್ಲಿ ಕಲರ್ಸ್ ಇದೆ, ಎನ್ಕ್ವೈರೀಸ್ ಚೆನ್ನಾಗ್ ಬಂದ್ರೆ ಸ್ಟಾಕ್ ತರಿಸ್ತೀನಿ. ಈ ಸೀರೆ ಪೈಠಣಿ, ಪೈಠಣಿ ಸ್ಯಾರೀಸ್ ಅಲ್ಲಿ ಒಳ್ಳೆ ಸಾಫ್ಟ್ ಇಮಿಟೇಷನ್ ಸ್ಯಾರಿ ಇದು. ಪೈಠಣಿ ಪಲ್ಲು ಬರುತ್ತೆ. ಇದು ರೆಡ್. ಇದ್ರಲ್ಲೂ ಅಷ್ಟೇ ರೆಸ್ಪಾನ್ಸ್ ಹೇಗ್ ಬರುತ್ತೆ ನೋಡ್ಕೊಂಡು ಸ್ಟಾಕ್ ತರ್ಸೋಣ ಅಂತ ಇದೀನಿ. ಇದು ಏನ್ ರೇಂಜ್ ಆಗತ್ತೆ ಅಂದ್ರೆ two thousand five hundred. Paithani two thousand five hundred ಆಗತ್ತೆ. ಮತ್ತೆ ನಾನು ಉಟ್ಟಿರೋ ಸೀರೆ ಮೊನ್ನೆ ಎಷ್ಟೊಂದ್ ಜನ ಕೇಳಿದ್ರು, ಅದರಿಂದ ನನ್ಗೆ ಇಷ್ಟ ಆಗಿದ್ ಒಂದ್ ಪಿಕ್ ಮಾಡಿದೀನಿ, ನನಗೆ ಇಟ್ಕೊಂಡಿದೀನಿ, ನಾನು ಅದಕ್ಕೆ ಉಟ್ಕೊಂಡಿದೀನಿ. ಅದ್ರಲ್ಲಿ ಕಲರ್ಸ್ ಇದು ಇಮಿಟೇಷನ್ ಆಫ್ ಮೈಸೂರ್ ಸಿಲ್ಕ್, ಸ್ವಲ್ಪ ಜಾರ್ಜೆಟ್ ಫೀಲ್ ಕೊಡುತ್ತೆ ಅಂಡ್ ಯೂನಿಕ್. ಎಷ್ಟು ರಿಚ್ ಆಗಿದೆ ಅಂದ್ರೆ ನಾನು ಉಟ್ಟಿದ್ದ ಅಮ್ಮಂಗೆ ತುಂಬಾ ಇಷ್ಟ ಆಯ್ತು. ಸೇಮ್ ರೇಷ್ಮೆ ಸೀರೆ ತರಾನೇ ಕಾಣ್ತಿದೆ ಅಂದ್ರು. ಪಲ್ಲು ನೋಡಿ, ಫುಲ್ ಜರಿ ವರ್ಕ್ ಇದೆ, ರಿಚ್ ಪಲ್ಲು ಇದೆ. ಇದ್ ಇದ್ರಲ್ಲಿ ಕೆಲವು ಕಲರ್ಸ್ ಇದೆ. ಇದು ಇದೊಂದು ತುಂಬಾ ಜನ ಕೇಳೋ ಕಲರ್ ಕಾಂಬಿನೇಷನ್, ಆರೆಂಜ್ಗೆ ಪಿಂಕ್.
ಇದೊಂದು ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್, ಮತ್ತೆ ರಾಣಿ ಪಿಂಕ್ಗೆ ಆಫ್ ವೈಟ್ ಕ್ರೀಮ್. ಸೊ ಇದು ಇವತ್ತಿಂದು ವಿಡಿಯೋ. ಯಾರಿಗಿಷ್ಟ ಆಗತ್ತೆ, ಆ, ಯಾವ ನಂಬರ್ ರನ್ ಆಗ್ತಿದೆ ವಾಟ್ಸ್ಆ್ಯಪ್ ಮಾಡಿ. ಆ, ಬರೀ ವಾಟ್ಸ್ಆ್ಯಪ್ ಮಾಡಿ, ಕಾಲ್ಸ್ ಮಾಡಬೇಡಿ. ಹಿಂಗು ಇವತ್ತು ಆಲ್ರೆಡಿ ಥರ್ಟಿ ಸ್ಯಾರೀಸ್ ಡಿಸ್ಪ್ಯಾಚ್ ಆಯ್ತು. ಆ, ನೆನ್ನೆ ಮೊನ್ನೆನೂ ಈಷ್ಟೇ ಫಿಫ್ಟಿ ಫಿಫ್ಟಿ ಸ್ಯಾರೀಸ್ ಡಿಸ್ಪ್ಯಾಚ್ ಆಯ್ತು. ನನಗೂ ಬೇರೆ ಕೆಲಸಗಳಿದೆ. ನಂದು ಮೇನ್ ಒಳ್ಳೆ ಒಂದು ಕಾರ್ಪೊರೇಟ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. ಇದೊಂದು ಸೈಡ್ ಬಿಸ್ನೆಸ್, ನನ್ನ ಪ್ಯಾಷನ್ ಇರ್ಬೋದು ಅಂತಾನೆ ಹೇಳ್ತೀನಿ. ಆ, ಇವತ್ತು ಭಾನುವಾರ ಆಗಿದ್ರಿಂದ ಆ, ನನ್ಗೂ ಮನೇಲಿ ಸ್ವಲ್ಪ ಕೆಲ್ಸಗಳಿರತ್ತೆ, ನನ್ಗೆ ಬೇರೆ ಕೆಲ್ಸಗಳೆಲ್ಲ. ಅದರಿಂದ ಡಿಲೇ ಇನ್ ರೆಸ್ಪಾನ್ಸ್, ನಾನು ಲೇಟಾಗಿ ರಿಪ್ಲೈ ಮಾಡಿದೀನಿ. ಇನ್ನೂ ಮೆಸೇಜಸ್ ಬರ್ತಾ ಇದೆ, ರಿಪ್ಲೈ ಮಾಡ್ತಿಲ್ಲ ಯಾಕೆ ಮಾಡಿ ಅಂತ. ಖಂಡಿತ ರೆಸ್ಪಾಂಡ್ ಮಾಡ್ತೀನಿ. ಬಟ್ ಏನಂದ್ರೆ ಎಲ್ಲರೂ ಯಾವ ಸ್ಯಾರಿ ಇಷ್ಟ ಆಗಿದೆ ನನ್ಗೊಂದು ಸ್ಕ್ರೀನ್ ಶಾಟ್ ಕಳ್ಸಿದ್ರೆ ನಾನು ಇಮಿಡಿಯೇಟ್ ಹೇಗ್ ರೆಸ್ಪಾಂಡ್ ಮಾಡ್ಬೋದು ಅಂತ ಹೆಲ್ಪ್ ಆಗುತ್ತೆ. ಆ, ಮತ್ತೆ ಇನ್ನೊಂದು, ನಾನು ಇದು ಸೈಡ್ ಬಿಸ್ನೆಸ್ ತರ ಟ್ರೀಟ್ ಮಾಡ್ತಿರೋದು, ಯಾಕಂದ್ರೆ ಇದನ್ನ ಮೇನ್ ವರ್ಕ್ ಮಾಡ್ತಾ ಇಲ್ಲ. ನಾನು ಆಲ್ರೆಡಿ ಒಂದು ಒಳ್ಳೆ ಕಾರ್ಪೊರೇಟ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. ಆ, ಅದ್ರ ಜೊತೆಗೆ ಇದನ್ನ ಬ್ಯಾಲೆನ್ಸ್ ಮಾಡ್ತಿದ್ದೀನಿ. ಎವ್ರಿ ಡೇ ರೆಸ್ಪಾಂಡ್ ಮಾಡ್ತೀನಿ, ಅದರ್ then Sundays. So ಯಾರೇ ಏನೇ ಕ್ವೆರೀಸ್ ಇರ್ಲಿ ಅಥವಾ ಪರ್ಚೇಸ್ ಮಾಡೋದಿರ್ಲಿ, ಸ್ಕ್ರೀನ್ ಮೇಲೆ ನ- ಹೋಗ್ತಿರೋ ನಂಬರ್ಗೆ ವಾಟ್ಸ್ಆ್ಯಪ್ ಮಾಡಿ. ಆ, ಖಂಡಿತ ಆರ್ಡರ್ಸ್ ತಗೊಳ್ತೀನಿ and immediate same day dispatch ಮಾಡ್ತೀನಿ. ಬ್ಯಾಂಗ್ಳೂರ್ ಆದ್ರೆ ಅದು ಆಲ್ರೆಡಿ ಹೇಳ್ತಿದ್ದೀನಿ, with in two days reach ಆಗುತ್ತೆ. ಆ, ತಪ್ಪಿದ್ರೆ third working day. Out of Bangalore ಅಂದ್ರೆ ಡಿಪೆಂಡ್ ಆಗುತ್ತೆ, ನಾನು ಅದನ್ನ ಮೆಸೇಜಲ್ಲಿ ಹೇಳ್ತೀನಿ. ಆ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ. Thank you. Jai Shriram.